ಆತ್ಮೀಯ ವಿದ್ಯಾರ್ಥಿಗಳಿಗೆ A B study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಇವತ್ತಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಗಣಿತ ವಿಷಯದ ಹನ್ನೆರಡನೇ ಅಧ್ಯಾಯ ಆಗಿರ್ತಕ್ಕಂಥ ಅಪವರ್ತಿಸುವಿಕೆಯ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡನ್ನು ನೋಡೋಣ. ಹನ್ನೆರಡು ಪಾಯಿಂಟ್ ಒಂದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ. ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡ್ಕೊರಿ. ಮತ್ತು ಇನ್ನೂ ಏನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೆಕ್ಸ್ಟ್ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಮೊದಲಿಗೆ ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡನ್ನು ನೋಡೋಕ್ಕಿಂತ ಮುಂಚೆ ಕೆಲವೊಂದಿಷ್ಟು ನಿತ್ಯ ಸಮೀಕರಣಗಳನ್ನು ನೋಡಬೇಕಾಗತ್ತಾ. ಆ ನಿತ್ಯ ಸಮೀಕರಣಗಳನ್ನು ಬಾಯಾಟ್ ಕಂಪಲ್ಸರಿ ಎಲ್ಲರೂ ಬಾಯಾಟ್ ಹಾಕಲೇಬೇಕು. ಅದು ಇವತ್ತಿನ ಈ ತರಗತಿಗೆ ಅಷ್ಟೇ ಅಲ್ಲದೆ ನಿಮ್ಮ ಮುಂದಿನ ಒಂಬತ್ತು ಎಂಟು ಮುಂದಿನ ತರಗತಿಗಳಿಗೂ ಕೂಡ ಅದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಸಮೀಕರಣಗಳಾಗಿರ್ತವೆ. ಬರ್ರಿ ಆ ನಿತ್ಯ ಸಮೀಕರಣಗಳನ್ನು ನೋಡ್ಕೊಂಡು ಬರೋಣ. ಇಲ್ಲಿ ಮೂರು ನಿತ್ಯ ಸಮೀಕರಣಗಳು ಬರ್ತಾವ. ಯಾವ್ಯಾವ ಅಂತಂದ್ರೆ A plus B whole square is equal to A square plus two A B plus B square ಅಂತ ಬರುತ್ತೆ. Next A minus B whole square is equal to A square minus two A B plus B square ಅಂತ ಬರುತ್ತೆ. Next A plus B into A minus B is equal to A square minus B square ಅಂತ ಬರುತ್ತೆ. ಇವು ಭಾಳಷ್ಟು ಇಂಪಾರ್ಟೆಂಟ್ ಆಗಿರತಕ್ಕಂತಹ ಸಮೀಕರಣಗಳಾಗಿರ್ತವ. ಆದಷ್ಟು ಎಲ್ಲರೂ ಏನು ಮಾಡ್ರಿ ಅಂತಂದ್ರೆ ಇವುಗಳನ್ನು ಬಾಯಟ್ ಹಾಕ್ರಿ. ನೆಕ್ಸ್ಟ್ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡನ್ನು ನೋಡ್ರಿ. ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ ಅಂತ ಹೇಳಿದ್ದಾರೆ. ಇವುಗಳನ್ನು ನಾವೇನು ಮಾಡ್ಬೇಕಂತಂದ್ರೆ ಅಪವರ್ತಿಸಬೇಕು. ಒಂದೇದು ನೋಡ್ರಿ ಇಲ್ಲಿ A square plus eight A plus sixteen ಅಂತ ಐತಿ. ಇದನ್ನು ಸಾಲ್ವ್ ಮಾಡೋಣ. ಪ್ರಾಬ್ಲಮ್ ನೋಡ್ರಿ ಯಾವ ರೀತಿ ಐತಿ. A square plus eight A plus sixteen ಅಂತ ಐತಿ. ಇದು ಯಾವ ರೀತಿ ಐತಿ ಅಂತಂದ್ರೆ A square plus B A plus B whole square is equal to A square plus two two A B plus B square ಅಂತ ಈ ರೀತಿಯಾಗಿ ಐತಿ. ನೆಕ್ಸ್ಟ್ ಇಲ್ಲಿ ಎ ಸ್ಕ್ವೇರ್ ಅಂತಂದ್ರೆ ಎ ಸ್ಕ್ವೇರ್ ಐತಿ ಆ್ಯಂಡ್ ಪ್ಲಸ್ ಏಟ್ ಎ ಅಂತ ಐತಿ. ಏಟ್ ಎ ಅಂತಂದ್ರೆ ಎರಡು ಇಂಟು ಈ ಫಾರ್ಮುಲಾ ರೀತಿ ಹೋದಾಗ eight into into A into B ಅಂತಂದ್ರೆ ಏನು ತಗೋಬೇಕು, ಬಿ ಸ್ಕ್ವೇರ್ ಅಂತಂದ್ರೆ ಸಿಕ್ಸ್ಟೀನ್ ಅಂತ ಐತಿ ಇಲ್ಲಿ. ಹೌದು, ಬಿ ಸ್ಕ್ವೇರ್ ಪ್ಲೇಸಲ್ಲಿ ಏನೈತಿ ಸಿಕ್ಸ್ಟೀನ್ ಐತಿ. ಸಿಕ್ಸ್ಟೀನ್ ಅಂತಂದ್ರೆ ಏನಪ್ಪ ಅಂತಂದ್ರೆ ಫೋರ್ ಸ್ಕ್ವೇರ್. ಹೌದು, ನಾವು ಇದನ್ನು ಫೋರ್ ಸ್ಕ್ವೇರ್ ಅಂತ ಮಾಡ್ತೀವಿ. ಫೋರ್ ಸ್ಕ್ವೇರ್ ಅಂತಂದ್ರೆ ಬಿ ಸ್ಕ್ವೇರ್ ಅಂತ ಆಯಿತು. ಸೊ ಇದು ಫೋರ್ ಸ್ಕ್ವೇರ್. ಇದು B square equal to four square ಆದ್ರೆ ಇನ್ನು ಬಿ ಈಕ್ವಲ್ ಟು ಎಷ್ಟಾಯಿತು, ಫೋರ್ ಅಂತ ಆಯಿತು. ಇದನ್ನು ನಾವು ಯಾವ ರೀತಿ ಬರಿತೀವಿ, ಎ ಅಂತಂದ್ರೆ ಎ ಪ್ಲಸ್ ಫೋರ್ ಅಂತಂದ್ರೆ ಬಿ ಅಂತಂದ್ರೆ ಫೋರ್ ಐತಿ, ಹೋಲ್ ಸ್ಕ್ವೇರ್. ಈ ರೀತಿಯಾಗಿ ನಾವು ಇದನ್ನು ಬರಿತೀವಿ. ಇದಕ್ಕೆ ಇನ್ನೊಂದು ಮೆಥಡ್ ಕೂಡ ಬರ್ತೈತಿ. ಯಾವ ರೀತಿ ಅಂತಂದ್ರೆ ಆರ್ ಮೆಥಡ.
ಆರ್ ಮೆಥಡ್ ಏನಪ್ಪ ಅಂತಂದ್ರೆ A square plus eight A plus sixteen ಅಂತ ಐತಿ. ಇಲ್ಲಿ ಮಧ್ಯದ ಪದವನ್ನು ನಾವು ಒಡೆಯೋದ್ರ ಮುಖಾಂತರ ಇನ್ನೊಂದು ಮೆಥಡನ್ನು ಬಿಡಿಸ್ತೀವಿ. ಮಧ್ಯದ ಪದವನ್ನು ಯಾವ ರೀತಿ ಒಡಿಬೇಕಪ್ಪ ಅಂತಂದ್ರೆ ನಾವು ಪ್ಲಸ್ ಮಾಡಿದಾಗ ಎರಡು ಸಂಖ್ಯೆಗಳನ್ನು ಪ್ಲಸ್ ಮಾಡಿದಾಗ ಏಟ್ ಬರಬೇಕು, ಗುಣಿಸಿದಾಗ ಸಿಕ್ಸ್ಟೀನ್ ಬರಬೇಕು. ಅಂಥ ಪದಗಳು ಯಾವಾಗಿರ್ತವು? ಎ ಸ್ಕ್ವೇರನ್ನು ಇಲ್ಲಿಡ್ರಿ. ನೆಕ್ಸ್ಟ್ ಫೋರ್ ಇಂಟು ಫೋರ್ ಮಾಡಿದಾಗ ಸಿಕ್ಸ್ಟೀನ್ ಆಯಿತು, ಫೋರ್ ಪ್ಲಸ್ ಫೋರ್ ಮಾಡಿದಾಗ ಏಟ್ ಆಗುತ್ತೆ. So four A plus four A plus sixteen ಅಂತ ನಾವು ಬರ್ಕೋತೀವಿ. ಇದನ್ನು ಮಧ್ಯದ ಪಡವ ಪದವನ್ನು ಒಡೆದಕ್ಕೆರಿಂದ ನಾವು ಎರಡು ಪದಗಳನ್ನು ಮಾಡೀವಿ ಇಲ್ಲಿ. ಹೌದು, ಇವು ಎರಡು ಪದಗಳನ್ನು ಕೂಡಿಸಿದಾಗ ಏನು ಬರಬೇಕು? ಮಧ್ಯದ ಪದ ಎಂಟು ಬರಬೇಕು. ಎರಡೂ ಪದಗಳನ್ನು ಕೂಡಿಸಿದಾಗ ಅಂತ್ಯಪದ ಸಿಕ್ಸ್ಟೀನ್ ಅಂತ, ಗುಣಿಸಿದಾಗ ಸಿಕ್ಸ್ಟೀನ್ ಅಂತ ಅಂತ್ಯಪದ ಬರಬೇಕು. ಆ ರೀತಿಯಾಗಿ ನಾವು ಇವುಗಳನ್ನ ಹೊಡ್ಕೊಂಡಿವಿ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ಕಾಮನ್ ತಗೋರಿ. ಎ ಅನ್ನು ಕಾಮನ್ ತೆಗೆದುಕೊಂಡಾಗ ಎ ಇಲ್ಲಿದ್ದು ಒಂದು ಎ ಹೊರಗೆ ತಗೊಂಡ್ವಿ, ಎ ಪ್ಲಸ್ ಫೋರ್ ಅಂತಕ್ಕಂಥದ್ದು ಒಳಗುಳಿತು. ನೆಕ್ಸ್ಟ್ ಇಲ್ಲಿ ಏನು ತಗೋರಿ ಹೊರಗೆ ಅಂತಂದ್ರೆ ಪ್ಲಸ್ ಫೋರ್ನ ಹೊರಗೆ ತಗೋರಿ, ಎ ಪ್ಲಸ್ ಫೋರ್ ಅಂತಕ್ಕಂಥದ್ದು ಒಳಗುಳಿತು. ಇಲ್ಲಿ ಎರಡು ಟರ್ಮ್ಗಳು ಏನು ಬಂದವು? A plus A plus four into A plus four ಅಂತಕ್ಕಂಥ ಎರಡು ಟರ್ಮ್ಗಳ ಬಂದವು ಇಲ್ಲಿ. ಹೌದಾ, ಬಂದಲ್ಲ? ಇದನ್ನು ನಾವು ಏನಂತ ಬರಿತೀವಿ ಅಂತಂದ್ರೆ A plus four whole square ಅಂತ ಬರಿತೀವಿ. Four A plus four into A plus ಫೋರನ್ನು A plus four whole square ಅಂತ ಬರಿತೀವಿ. ಯಾವ ರೀತಿ ಮಾಡಿದರೂ ಕೂಡ ನಮಗೇನು ಬಂತು? ಸೇಮ್ ಆನ್ಸರ್ ಬಂತು. ನಿಮ್ಗೆ ಯಾವ್ದು ಈಸಿ ಆಗುತ್ತಲ್ಲ ಆ ಮೆಥಡ್ ಮಾಡೋಕ್ಕಿಂತ ಇಲ್ಲಿ ಅವರು ನಾವು ನಿತ್ಯ ಸಮೀಕರಣಗಳನ್ನ ಯೂಸ್ ಮಾಡ್ಕೊಂಡು ಮಾಡಬೇಕಾಗಿರೋದ್ರಿಂದ ಈ ಮೆಥಡನ್ನು ಮಾಡಬೇಕಾಗತ್ತೆ. ಹೌದಾ? ಬರೀ ನೆಕ್ಸ್ಟ್ ಪ್ರಾಬ್ಲಮ್ ನೋಡೋಣ. ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ, ಇಲ್ಲಿ ಏನೈತಿ? P square minus ten P plus twenty five ಅಂತೈತಿ. ಇದು ಎರಡನೇ ಪ್ರಾಬ್ಲಮ್ ಸಮೀಕರಣವನ್ನು ಹೊಂದೈತಿ. ಎ ಸ್ಕ್ವೇರ್ ಅಂತಂದ್ರೆ ಪಿ ಸ್ಕ್ವೇರ್ ಐತಿ. ನೆಕ್ಸ್ಟ್ ಬಿ ಬಿ ಸ್ಕ್ವೇರ್ ಅಂತಂದ್ರೆ ಪ್ಲೇಸಲ್ಲಿ ಟ್ವೆಂಟಿ ಫೈವ್ ಐತಿ. ನಾವು ಇದನ್ನು ಯಾವ ರೀತಿ ಸಾಲ್ವ್ ಮಾಡ್ತೀವಿ ಅಂತಂದ್ರೆ ಪಿ ಸ್ಕ್ವೇರನ್ನು ಪಿ ಸ್ಕ್ವೇರ್ ಹಾಗೆ ಇಡ್ರಿ. ಈ ಟೆನ್ ಅಂತಂದ್ರೆ ಟೆನ್ ಪಿಯನ್ನು ಏನು ಬರಿತೀರಿ ಅಂತಂದ್ರೆ ಟೂ ಇಂಟು ಪಿ ಇಂಟು ಇಲ್ಲಿ ಬಿ ಸ್ಕ್ವೇರ್ ಪ್ಲೇಸಲ್ಲಿ ಟ್ವೆಂಟಿ ಫೈವ್ ಇರೋದ್ರಿಂದ ಅದೇನಾಗುತ್ತೆ ಫೈವ್ ಸ್ಕ್ವೇರ್ ಅಂತ ಆಗುತ್ತೆ. ಸೊ ಫೈವ್ ಬಿ ಅಂತಂದ್ರೆ ಫೈವ್ ಆ್ಯಂಡ್ ಫೈವ್ ಸ್ಕ್ವೇರ್ ಅಂತ ಬರೀತೀರಿ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ನಮ್ಗೆ ಆಲ್ರೆಡಿ ಏನು ಸಿಕ್ತು ಅಂತಂದ್ರೆ ಎ ಮತ್ತು ಬಿಗಳು ಸಿಕ್ಕು. ಎ ಅಂತಂದ್ರೆ ಪಿ, ಬಿ ಅಂತಂದ್ರೆ ಫೈವ್. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂತಂದ್ರೆ P minus five whole square ಅಂತ ಬರಿತೀವಿ.
ಮಕ್ಕಳ, ನಿಮಗಿದು ಅಂಡರ್ಸ್ಟ್ಯಾಂಡ್ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡಿದಾಗ ಇಪ್ಪತ್ತೈದು ಎಮ್ ಸ್ಕ್ವೇರ್ ಪ್ಲಸ್ ಮೂವತ್ತು ಎಮ್ ಪ್ಲಸ್ ನೈನ್ ಅಂತ ಅದ. ಇಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ ಎ ಅಂತಕ್ಕಂಥದ್ದನ್ನು ಯಾವ ರೀತಿ ತಗೋತೀವಿ ಅಂತಂದ್ರೆ ಐದು ಎಮ್ ಸ್ಕ್ವೇರ್ ಅಂತ ತಗೋತೀವಿ. ಏನಂತ ತಗೋತೀವಿ? ಐದು ಎಮ್ ಸ್ಕ್ವೇರ್ ಅಥವಾ ಐದು ಐದು ಎಮ್ ಹೋಲ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಬಿ ಅಂತಂದರೆ ಏನನ್ನು ತಗೋತೀವಿ? ಮೂರು ಸ್ಕ್ವೇರ್ ಅಂತ ತಗೋತೀವಿ, ಮೂರು ಸ್ಕ್ವೇರ್ ಅಂತ ತಗೋತೀವಿ. ಸೊ ಇಲ್ಲಿ ಎರಡು ಇಂಟು ಐದು ಎಮ್ ಇಂಟು ಮೂರು ಅಂತ ಬರಿತೀವಿ. ನೆಕ್ಸ್ಟ್ ನಮಗೆ ಏನು ಸಿಕ್ತಿಲ್ಲಿ? ಎ ಅಂತಂದ್ರೆ ಸಿಕ್ಕೈತಿ. ಎ ಅಂತಂದ್ರೆ ಈ ಟರ್ಮು, ಬಿ ಅಂತಂದ್ರೆ ಈ ಟರ್ಮು ಆಯಿತು, ಮೂರಾಯಿತು. ಸೊ ಎ ಅಂತಂದ್ರೆ ಐದು ಎಮ್ ಪ್ಲಸ್ ಬಿ ಅಂತಂದ್ರೆ ಮೂರು ಸ್ಕ್ವೇರ್ ಅಂತ ನಾವೇನು ಮಾಡ್ತೀವಿ, ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ನಾಲ್ಕು, ನಲವತ್ತೊಂಬತ್ತು Y square plus eighty four A sorry M eighty four Y Z Y Z plus thirty six Z square ಅಂತ ಐತಿ. ಇದನ್ನು ಯಾವ ರೀತಿ ಸಾಲ್ವ್ ಮಾಡ್ತೀವಿ ಅನ್ನೋದನ್ನು ನೋಡ್ರಿ. ಇಲ್ಲಿ ಇಲ್ಲಿ ಕೂಡ ಯಾವ ಟರ್ಮ್ ಅಪ್ಲೈ ಆಗತೈತಿ ಅಂತಂದರೆ A square plus two A B plus B square ಅಂತಕ್ಕಂಥ ಟರ್ಮ್ ಅಪ್ಲೈ ಆಗತೈತಿ. ಇಲ್ಲಿ ಎ ಅಂತಂದಾಗ ನಾವು ಏನು ತೊಗೊಳ್ತೀವಿ ಅಂತಂದ್ರೆ ಎ ಅಂತಂದಾಗ ಏನು ತೊಗೋತೀವಿ ಅಂತಂದ್ರೆ ಸೆವೆನ್ ವಾಯ್ ಅಂತ ತೊಗೋತೀವಿ. ಸೆವೆನ್ ವೈ ಸ್ಕ್ವೇರ್ ಅಂತಂದ್ರೆ ಏನಾಯಿತು? ಎ ಟರ್ಮ್ ಆಯಿತು, ಇದು ಎ ಆಯಿತು. ನೆಕ್ಸ್ಟ್ ಇಲ್ಲಿ ಏನು ಸಿಗತೈತಿ ಅಂತಂದ್ರೆ ಟೂ ಇಂಟು ಟೂ ಇಂಟು ಇಲ್ಲಿ ಟೂ ಇಂಟು ಎ ಅಂತಂದ್ರೆ ಸೆವೆನ್ ವೈ ಅಂತ ಸಿಕ್ಕೈತಿ. ಇಂಟು ಬಿ ಅಂತಕ್ಕಂಥದ್ದು ಏನು ತೊಗೋಬೇಕು ಅಂತಂದಾಗ ಇಲ್ಲಿ ಬಿ ಅಂತಕ್ಕಂಥದ್ದು ಸಿಕ್ಸ್ ಜೆಡ್ ಸ್ಕ್ವೇರ್ ಅಂತ ಆಗತ್ತೆ, ಸಿಕ್ಸ್ ಜೆಡ್ ಸ್ಕ್ವೇರ್ ಅಂತ ಆಗತ್ತೆ. ಸೊ ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ಸಿಕ್ಸ್ ಜೆಡ್ ಅಂತ ತಗೊಳ್ರಿ, ಸಿಕ್ಸ್ ಜೆಡ್ ಅಂತ ತಗೊಳ್ರಿ. ಸಿಕ್ಸ್ ಜೆಡ್ ತೊಗೊಂಡಾಗ ಬಿ ಅಂತಕ್ಕಂಥದ್ದು ಏನು ಸಿಕ್ತು ನಮಗೆ? ಬಿ ಅಂತಕ್ಕಂಥದ್ದು ಸಿಕ್ಸ್ ಜೆಡ್ ಅಂತ ಸಿಕ್ಕೈತಿ, ಸಿಕ್ಸ್ ಜೆಡ್ ಅಂತಕ್ಕಂಥದ್ದು ಸಿ ಆಗೈತಿ. ಸೊ ಏನು ಮಾಡ್ತೀರಿ ಅಂತಂದ್ರೆ seven Y plus six Z square ಅಂತ ಹಾಕ್ತೀರಿ. Seven Y plus six Z whole square ಅಂತ ಬರೀತೀರಿ. ನೀವು ಇದನ್ನು ಸಾಲ್ವ್ ಮಾಡಿದಾಗ ಏಳು ಎರಡಲೇ ಹದಿನಾಲ್ಕು, ಹದಿನಾಲ್ಕು ಹದಿನಾಲ್ಕು ಆರ್ಲಿ ಹದಿನಾಲ್ಕು ಆರ್ಲಿ ಎಷ್ಟಾಗತ್ತೆ ಅಂತಂದ್ರೆ ಎಂಬತ್ನಾಲ್ಕು ಅಂತ ಆಗತ್ತಾ. ನಮಗೆ ಬೇಕಾಗಿರ್ತಕ್ಕಂಥ ಸೊಲ್ಯೂಷನ್ ಮ್ಯಾಗದ ಇಲ್ಲಿ, ಹೌದಾ? ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ ಇಲ್ಲಿ four x square minus eight x plus four ಅಂತ ಐತಿ. ಇದು ಯಾವ ಟರ್ಮ್ ಐತಿ ಅಂತಂದ್ರೆ A minus B whole square ಫಾರ್ಮಲ್ಲಿ ಐತಿ. ಸೊ ಏನು ಮಾಡ್ತೀವಿ ಅಂತಂದ್ರೆ ನಾವು ಇದನ್ನು ಫೋರ್ ಎಕ್ಸ್ ಸ್ಕ್ವೇರನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ ಟೂ ಎಕ್ಸ್ ಹೋಲ್ ಸ್ಕ್ವೇರ್ ಅಂತ ಬರಿತೀವಿ, ಮೈನಸ್ ಏಟ್ ಎಕ್ಸ್ ಇಲ್ಲಿ ಏನು ಬರಿತೀವಿ two into two x four ಅಂತಂದ್ರೆ ಇಲ್ಲಿ ಬಿ ಸ್ಕ್ವೇರ್ ಪ್ಲೇಸಲ್ಲಿ ಫೋರ್ ಐತಿ, ಫೋರನ್ನು ನಾವು ಏನು ಬರಿತೀವಿ ಅಂದ್ರೆ ಟೂ ಸ್ಕ್ವೇರ್ ಅಂತ ಬರಿತೀವಿ. ಸೊ ಇಲ್ಲಿ ಟೂ ಅಂತ ಆಗುತ್ತೆ, ಪ್ಲಸ್ ಟೂ ಸ್ಕ್ವೇರ್ ಅಂತ ಆಗುತ್ತೆ. ಸೊ ನಮಗೇನು ಸಿಕ್ತು, ಎ ಮತ್ತು ಬಿ ಸಿಕ್ಕೈತಿ. ಇಲ್ಲಿ ಎ ಮತ್ತು ಬಿ ಸಿಕ್ಕಿರೋದ್ರಿಂದ ನಾವೇನು ಬರಿತೀವಿ ಅಂತಂದ್ರೆ ಎ ಅಂತಂದ್ರೆ ಟು ಎಕ್ಸ್ ಪ್ಲಸ್ ಬಿ ಅಂತಂದ್ರೆ ಟೂ ಐತಿ, ಸೊ ಹೋಲ್ ಸ್ಕ್ವೇರ್ ಅಂತ ಬರಿತೀವಿ. ಸಾರಿ, ಮೈನಸ್ ಬರಿಬೇಕಿಲ್ಲಿ, ಯಾಕಂತಂದ್ರೆ ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಅಂತ ಬರಿಬೇಕು. ಇದೇನಾಗತ್ತ ಅಂತಂದ್ರೆ A x minus two whole square ಅಂತ ಆಗತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಪ್ರಶ್ನೆ ಸಂಖ್ಯೆ ಆರನ್ನ ನೋಡ್ರಿ ಇಲ್ಲಿ ಎ ಸ್ಕ್ವೇರ್ ಅಂತಂದ್ರೆ ಏನೈತಿ ಅಂತಂದ್ರೆ ನೂರ ಇಪ್ಪತ್ತೊಂದು ಬಿ ಸ್ಕ್ವೇರ್ ಅಂತ ಐತಿ. ಸೊ ಇದನ್ನು ನಾವು ಏನು ಬರಿತೀವಿ ಅಂತಂದ್ರೆ ನೂರ ಇಪ್ಪತ್ತೊಂದು ಹನ್ನೊಂದು ಬಿ ಹೋಲ್ ಸ್ಕ್ವೇರ್ ಅಂತ ಬರಿತೀವಿ. ನೆಕ್ಸ್ಟ್ ಮೈನಸ್ ಟೂ ಇಂಟು ಹನ್ನೊಂದು ಬಿ ಹನ್ನೊಂದು ಬಿ ಇಂಟು ಇಲ್ಲಿ ಬಿ ಸ್ಕ್ವೇರ್ ಪ್ಲೇಸಲ್ಲಿ ಏನೈತಿ ನೋಡ್ರಿ, ಇಲ್ಲಿ ಹದಿನಾರು ಸಿ ಸ್ಕ್ವೇರ್ ಐತಿ. ಸೊ ನಾವೇನು ಬರಿತೀವಿ ಅಂತಂದ್ರೆ ಅದನ್ನು ನಾಲ್ಕು ಸಿ ಹೋಲ್ ಸ್ಕ್ವೇರ್ ಅಂತ ಬರಿತೀವಿ. ಸೊ ಇಲ್ಲಿ ಏನಾಯ್ತು, ಸಿ ಬಿ ಅಂತಂದ್ರೆ ಏನು ಸಿಕ್ತು ನಮ್ಗೆ, ನಾಲ್ಕು ಸಿ ಅಂತ ಸಿಕ್ತು. ಸೊ ಇಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ನಾಲ್ಕು ಎರಡಲೇ ಎಂಟು, ಎಂಟರ ಹನ್ನೊಂದಲೇ ಎಂಬತ್ತೆಂಟು ಅಂತ ಆಯ್ತಲ್ಲ, ಹನ್ನೊಂದು ಎಂಟಲೇ ಎಂಬತ್ತೆಂಟು ಅಂತ ಆಯಿತು, ಹೌದಲ್ಲ. ಸೊ ಎ ಅಂತಂದ್ರೆ ಏನು ಸಿಕ್ತು, ಹನ್ನೊಂದು ಬಿ ಅಂತ ಸಿಕ್ತು. ಸಿ ಅಂತಂದ್ರೆ ಏನು ಸಿಕ್ತು, ನಾ ಬಿ ಅಂದರೆ ಏನು ಸಿಕ್ತು, ನಾಲ್ಕು ಸಿ ಅಂತ ಸಿಕ್ತು. ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ ಹನ್ನೊಂದು ಬಿ ಪ್ಲಸ್ ಸಾರಿ ಮೈನಸ್ ಆಗಬೇಕು, ಯಾಕಂದ್ರೆ ಇಲ್ಲಿ ಮೈನಸ್ ಐತಿ, ಮೈನಸ್ ಹನ್ನೊಂದು ಬಿ ಮೈನಸ್ ನಾಲ್ಕು ಸಿ ಹೋಲ್ ಸ್ಕ್ವೇರ್ ಅಂತ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಏಳು ನೋಡ್ರಿ, L plus M whole square minus four L M ಅನ್ನ ಬಿಡಿಸ್ಬೇಕಾಗಿತ್ತು. ನಾವಿಲ್ಲಿ ಒಂದು ಸುಳಿವು ಕೊಟ್ಟಾರ, ಅವ್ರ ಸುಳಿವು ಏನಪ್ಪ ಅಂತಂದ್ರೆ ಎಲ್ ಪ್ಲಸ್ ಎಮ್ ಹೋಲ್ ಸ್ಕ್ವೇರನ್ನು ಇದನ್ನು ಮೊದಲ ವಿಸ್ತರಿಸಿ ಅಂತ ಹೇಳಿದಾರೆ. ಇಲ್ಲಿ ನಾವು ಇದನ್ನು ನೋಡ್ತಾ ಹೋಗೋಣ. L plus M whole square minus four L M ಅಂತ ಐತಿ. ಮೊದಲಿಗೆ ನಾವು ಇದನ್ನ ಏನು ಬಿಡಿಸ್ಕೊಂಡು, ಇದು ಯಾವ ರೀತಿ ಐತಿ ಅಂತಂದ್ರೆ A plus B whole square formula formula type ಐತಿ. ಇಲ್ಲಿ ಎ ಅಂತಂದ್ರೆ ಇದು, ಬಿ ಅಂತಂದ್ರೆ ಇದು ಅಂತೈತಿ. A plus B whole square ಫಾರ್ಮುಲಾವನ್ನು apply ಮಾಡಿದಾಗ L square plus two L M plus M square ಅಂತ ಆಗುತ್ತೆ. ನೆಕ್ಸ್ಟ್ ಫೋರ್ ಎಲ್ ಎಮ್ ಅಂತ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಫೋರ್ ಎಲ್ ಎಮ್, ಇದು ಟು ಎಲ್ ಎಮ್ ಐತಿ, ಇಲ್ಲಿ ಫೋರ್ ಎಲ್ ಎಮ್ ಐತಿ. ಈ ಟೂ ಫೋರ್ ಎಲ್ ಎಮ್ ಒಳಗೆ ಟು ಎಲ್ ಎಮ್ಮನ್ನು ತೆಗೆದ್ರಿ ಅಂತಂದ್ರೆ ಏನು ಉಳಿತೈತಿ, L square minus two L M plus M square ಅಂತಕ್ಕಂಥದ್ದು ಉಳಿತೈತಿ. ನೆಕ್ಸ್ಟ್ ನಾವು ಇದನ್ನು ಏನು ಮಾಡ್ತೀವಿ ಅಂತಂದ್ರೆ ಈಗ ಏನಾಗ್ತದ, A plus B A minus B whole square formula ಆಯಿತು. ಎಲ್ ಸ್ಕ್ವೇರ್ ಅಂತಂದ್ರೆ A square two A B plus B square ಅಂತಕ್ಕಂಥದ್ದು ಸಿಕ್ತು ನಮಗಿಲ್ಲಿ. ಇಲ್ಲಿ ಎ ಅಂತಂದ್ರೆ ಎಲ್ಲ, ಬಿ ಅಂತಂದ್ರೆ ಎಮ್ ಅಂತ ಸಿಕ್ಕೈತಿ. ಸೊ ಏನು ಮಾಡ್ತೀರಿ ಅಂತಂದ್ರೆ L plus M sorry L ಪ್ಲ L minus M whole square ಅಂತ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎಂಟನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಎಂಟನ್ನು ನೋಡ್ರಿ, ಇಲ್ಲಿ ಏನೈತಿ? ಪ್ರಶ್ನೆ ಸಂಖ್ಯೆ ಎಂಟು, A raise to four plus two two A square B square plus B raise to four ಅಂತ ಐತಿ. ಇದನ್ನು ನಾವು ಏನು ಮಾಡ್ತೀವಿ ಅಂತಂದ್ರೆ ಇಲ್ಲಿ ಏನು ಹೊಸದು ಮಾಡೋ ಅವಶ್ಯಕತೆ ಇಲ್ಲ. ಎ ಸ್ಕ್ವೇರ್ ಪ್ಲ ಪ್ಲೇಸಲ್ಲಿ ಏನೈತಿ ಅಂತಂದ್ರೆ ಎ ರೇಸ್ ಟು ಫೋರ್ ಐತಿ, ಆ್ಯಂಡ್ ಬಿ ಸ್ಕ್ವೇರ್ ಪ್ಲೇಸಲ್ಲಿ ಏನೈತಿ ಅಂದರೆ ಬಿ ರೇಸ್ ಟು ಫೋರ್ ಅಂತ ಐತಿ. ಸೊ ಎ ಅಂತಂದ್ರೆ ಏನಪ್ಪ ಅಂತಂದ್ರೆ ನಮ್ಗೆ ಎ ಅಂತಕ್ಕಂಥದ್ದು ಏನಾಗುತ್ತೆ, A square raise to A A square raise to whole square ಅಂತ ಹಾಕಬೇಕು. A into two into two four ಆಯಿತು. ಪ್ಲಸ್ ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ಟೂ ಇದನ್ನು A square B square plus B square raise to whole raise to two ಅಂತ ಸ್ಕ್ವೇರ್ ಮಾಡ್ತಾರೆ. ಈಗೇನಾಯಿತು ಅಂತಂದ್ರೆ ಇದು ಎ ಅಂತಂದ್ರೆ ಎ ಸ್ಕ್ವೇರ, ಬಿ ಅಂತಂದ್ರೆ ಬಿ ಸ್ಕ್ವೇರ್ ಅಂತಾಯಿತು. ಸೊ ಇದನ್ನು A square plus B square whole square ಅಂತ ಮಾಡ್ತೀರಿ. A square plus B square whole square ಅಂತ ಮಾಡ್ತೀರಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡೋಣ. ಎರಡನೇದು ಅಪವರ್ತಿಸಿ ಅಂತ ಐತಿ. ಒಂದನೇದು four P square minus nine Q square ಅಂತಕ್ಕಂಥದ್ದು ಐತಿ. ಇಲ್ಲಿ ಯಾವ ಸಮೀಕರಣ ಯೂಸ್ ಆಗ್ತೈತಿ ಅಂತಕ್ಕಂಥದ್ದು ನಾನು ನೋಡ್ತಾ ಹೋಗೋಣ. ಇಲ್ಲಿ ಯಾವ ಸಮೀಕರಣ ಯೂಸ್ ಆಕೈತಿ ಅಂತಂದ್ರೆ A plus B into A minus B equal to A square minus B square ಅಂತಕ್ಕಂಥ ಫಾರ್ಮುಲಾ ಇಲ್ಲಿ ಯೂಸ್ ಆಗ್ತೈತಿ. ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ, four P square minus nine Q square ಅಂತಕ್ಕಂಥದ್ದು ಐತಿ. ಇಲ್ಲಿ ಇವೆರಡು ಸ್ಕ್ವೇರಲ್ಲಿರೋದ್ರಿಂದ ನಾವೇನು ಮಾಡ್ತೀವಿ ಅಂತಂದ್ರೆ ಇದನ್ನು two P whole square minus three Q whole square ಅಂತ ಮಾಡ್ತೀವಿ. ನಮಗೆ ಈ ಟರ್ಮ್ ಇಲ್ಲಿ ಸಿಕ್ತು. ನಾವು ಇದನ್ನು ಇಲ್ಲಿ ಬರೆದಾಗ ಇಲ್ಲಿ ಏನು ಸಿಕ್ಕೈತಿ ನಮಗೆ, ಎ ಎ ಬಿ ಅಂತಕ್ಕಂಥದ್ದು ಸಿಕ್ಕೈತಿ. ಇದನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ two P plus three Q into two P minus three Q ಅಂತ ಬರಿತೀವಿ. ಇಷ್ಟು ಬರೆದ್ರಿ ಅಂತಂದ್ರೆ ಏನಾಯಿತು? ಪ್ರಾಬ್ಲಮ್ ಸಾಲ್ವ್ ಆಯಿತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಎರಡು ಏನೈತಿ ಅಂತಂದ್ರೆ ಅರವತ್ತ್ಮೂರು ಎ ಸ್ಕ್ವೇರ್ ಅರವತ್ತ್ಮೂರು ಎ ಸ್ಕ್ವೇರ್ ಮೈನಸ್ ನೂರ ಹನ್ನೆರಡು ಬಿ ಸ್ಕ್ವೇರ್ ಅಂತ ಐತಿ. ನೂರ ಹನ್ನೆರಡು ಬಿ ಸ್ಕ್ವೇರ್ ಅಂತ ಐತಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇವೆರಡು ವರ್ಗ ಸಂಖ್ಯೆಗಳಾಗಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಕಾಮನನ್ನು ಹೊರಗೆ ತಗೋಬೇಕು. ಮೊದಲೇ ಕಾಮನನ್ನು ಹೊರಗೆ ತಗೊಂಡಾಗ ಏನು ಕಾಮನ್ ಹೊರಗೆ ಬರ್ತೈತಿಪ್ಪ ಅಂತಂದ್ರೆ ಸೆವೆನ್ ಅಂತಕ್ಕಂಥದ್ದು ಕಾಮನ್ ಹೊರಗೆ ಬರ್ತೈತಿ. ಸೆವೆನ್ ಹೊರಗೆ ತಗೊಂಡ್ರಿ ಅಂತಂದ್ರೆ ಏನು ಉಳೀತು ಅಂತಂದ್ರೆ ಏಳು ಒಂಬತ್ತಲೇ ಅರವತ್ತ್ಮೂರು ಒಂಬತ್ತು ಎ ಸ್ಕ್ವೇರ್ ಮೈನಸ್ ಏಳು ಎಷ್ಟಲೇ ಹನ್ನೊಂದು, ಏಳು ಒಂದಲೇ ಹನ್ನೊಂದು, ನಾಲ್ಕು ಉಳಿತು, ನಾ ಎರಡು ನಲವತ್ತೆರಡು ಆಯಿತು. ನಲವತ್ತೆರಡು ಅಂತಂದ್ರೆ ಏಳು ಆರಲೇ ನಲವತ್ತೆರಡು. ಸೊ ಬಿ ಸ್ಕ್ವೇರ್ ಈ ರೀತಿಯಾಗಿರ್ತಕ್ಕಂಥ ಟರ್ಮ್ ನಮ್ಗೆ ಹೊರಗುಳಿತು. ನಾವು ಇದನ್ನು ಏನು ಮಾಡ್ಬೋದು ಅಂತಂದರೆ ಈಗ ಏಳು ಇಂಟು ಮೂರು ಎ ಸ್ಕ್ವೇರ್ ಮೈನಸ್ ನಾಲ್ಕು ಬಿ ಸ್ಕ್ವೇರ್ ಈ ರೀತಿಯಾಗಿ ನಾವು ಇದನ್ನು ಬರ್ಕೋತೀವಿ. ನೆಕ್ಸ್ಟ್ ಏನು ಮಾಡ್ತೀರಿ ಅಂತಂದ್ರೆ ಎ ಅಂದರೆ ಈ ಸಿಕ್ತು, ಬಿ ಅಂತಂದ್ರೆ ಇದು ಸಿಕ್ತು. ಇದನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ ಏಳು ಇಂಟು ಮೂರು ಎ ಪ್ಲಸ್ ನಾಲ್ಕು ಬಿ ಇಂಟು ಮೂರು ಎ ಮೈನಸ್ ನಾಲ್ಕು ಬಿ ಅಂತ ಬರಿತೀವಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ನಲವತ್ತೊಂಬತ್ತು ಅಂತಕ್ಕಂಥದ್ದು ಏಳರ ವರ್ಗ, ಮೂವತ್ತಾರು ಅಂತಕ್ಕಂಥದ್ದು ಆರರ ವರ್ಗ. ಸೊ ಇದನ್ನೇನು ಬರ್ಕೋತೀವಿ ಅಂತಂದ್ರೆ ನಾವು ಇಲ್ಲಿ ಏಳು X X whole square minus six ಅಂತ ಬರ್ಕೋತೀವಿ, ಮೈನಸ್ ಸಿಕ್ಸ್ ಸ್ಕ್ವೇರ್ ಅಂತ ಬರ್ಕೋತೀವಿ. ನೆಕ್ಸ್ಟ್ ಇದು ಏನಾಗುತ್ತೆ ಅಂತಂದ್ರೆ ಏಳು ಎಕ್ಸ್ ಪ್ಲಸ್ ಸಿಕ್ಸ್ ಇಂಟು ಏಳು ಎಕ್ಸ್ ಮೈನಸ್ ಸಿಕ್ಸ್ ಅಂತಕ್ಕಂಥದ್ದು ನಮಗಿಲ್ಲಿ ಅಪವರ್ತನಗಳು ಸಿಗ್ತಾವ. ನೆಕ್ಸ್ಟ್ ಸಂಖ್ಯೆ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ನಾಲ್ಕು ಏನೈತಿ ಅಂತಂದ್ರೆ ಹದಿನಾರು ಎಕ್ಸ್ ರೆಸ್ಟು ಫೈ ಹದಿನಾರು ಎಕ್ಸ್ ರೆಸ್ಟು ಫೈ ಮೈನಸ್ ಒಂದೂರ ನಲವತ್ತ್ನಾಲ್ಕು ಎಕ್ಸ್ ಕ್ಯೂಬ್ ಅಂತ ಐತಿ. ಎಕ್ಸ್ ಕ್ಯೂಬ್ ಅಂತಕ್ಕಂಥದ್ದು ಐತಿ. ಇಲ್ಲಿ ನಾವು ಏನು ಮಾಡ್ಕೋಬೇಕು ಅಂತಂದ್ರೆ ಕಾಮನ್ ಟರ್ಮನ್ನು ಮೊದಲಿಗೆ ಹೊರಗೆ ತಗೋಬೇಕು. ಕಾಮನ್ ಟರ್ಮನ್ನು ಹೊರಗೆ ತಗೊಂಡಾಗ ಇಲ್ಲಿ ಏನು ಅಂತಂದ್ರೆ ಇವೆರಡು ಹದಿನಾರು ಎಕ್ಸ್ ರೆಸ್ಟು ಫೈ ಒಂದೂರ ಮೈನಸ್ ಒಂದೂರ ನಲವತ್ತ್ನಾಲ್ಕು ಎಕ್ಸ್ ರೆಸ್ಟು ಕ್ಯೂಬ್ ಐತಿ. ಸೊ ಇಲ್ಲಿ ಏನು ಮಾಡ್ರಿ ಅಂತಂದ್ರೆ ಹದಿನಾರು ಎಕ್ಸ್ ಕ್ಯೂಬನ್ನು ಹೊರಗೆ ತಗೊಳ್ರಿ. ಏನು ಉಳಿತೈತಿ ಅಂತಂದ್ರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ಅಂತಕ್ಕಂಥದ್ದು ಉಳಿತೈತಿ. ನೆಕ್ಸ್ಟ್ ಮೈನಸ್ ಮೂರು ಸ್ಕ್ವೇರ್ ಅಂತ ಅಂತ ಉಳಿತೈತಿ. ಮೂರು ಸ್ಕ್ವೇರ್ ಯಾಕೆ ಉಳಿತು ಅಂತಂದ್ರೆ ಹದಿನಾರು ಒಂಬತ್ತಲೆ ಒಂದುನೂರ ನಲ್ವತ್ನಾಲ್ಕು, ಇಲ್ಲಿ ಒಂಬತ್ತು ಬರಬೇಕಾಗಿತ್ತು, ಅದನ್ನು ನಾವು ಮೂರರ ವರ್ಗ ಅಂತ ಬರ್ಕೊತೀವಿ. ಹೌದು, ಇದು ಎ ಅಂತಕ್ಕಂಥದ್ದು, ಇದು ಬಿ ಅಂತಕ್ಕಂಥದ್ದು ಸಿಕ್ತು ನಮಗೀಗ. ಏನು ಮಾಡ್ತೀವಿ ಅಂತಂದ್ರೆ ನಾವು ಹದಿನಾರು x cube x cube A ಅಂತಂದ್ರೆ x square plus sorry x ಅಲ್ಲ x x plus three into x minus three ಅಂತಕ್ಕಂಥವು ನಮಗೇನು ಸಿಗ್ತಾವ ಅಂತಂದ್ರೆ ಅಪವರ್ತನಗಳು ಸಿಗ್ತಾವು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇದನ್ನು ನೋಡ್ರಿ. ಇಲ್ಲಿ ಏನೈತಿ ಅಂತಂದ್ರೆ L plus M whole square minus L minus M whole square formula ಐತಿ. ಇವೆರಡು ಯಾವ ಟರ್ಮ್ದಾವ ಅಂತಂದ್ರೆ A plus B whole square ಮತ್ತು A minus B whole square formula ಒಳಗದಾವ. So ನಾವು ಏನು ಮಾಡ್ತೀವಿ ಅಂತಂದ್ರೆ ಮೊದಲಿಗೆ ಇವುಗಳನ್ನು ಬಿಡಿಸ್ಕೋಬೇಕು. ಏನು ಮಾಡ್ತೀವಿ, L square plus two L M plus M square M square ಅಂತ ಮಾಡ್ಕೋತೀವಿ. ನೆಕ್ಸ್ಟ್ ಈ ಮೈನಸನ್ನು ಹಾಗೆ ಇಡ್ರಿ. ಇಲ್ಲಿ ಬ್ರಿಕೆಟ್ ಹಾಕಿರಿಂದ ಏನು ಮಾಡ್ರಿ ಅಂತಂದ್ರೆ L square minus two L M L M plus M square ಅಂತಕ್ಕಂಥದ್ದನ್ನು ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಬಿಡಿಸ್ಕೋತೀವಿ. ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ L square plus two L M two L M plus M ಸ್ಕ್ವೇರನ್ನು ಹಾಗೆ ಇಡ್ರಿ. ನೆಕ್ಸ್ಟ್ ಇದು ಮೈನಸ್ ಇಂಟು ಪ್ಲಸ್, ಇಲ್ಲಿ ಏನು ಇಲ್ಲ ಅಂತಂದ್ರೆ ಪ್ಲಸ್ ಇರುತ್ತೆ. ಸೊ ಮೈನಸ್ ಇಂಟು ಪ್ಲಸ್ ಅಂತಂದಾಗ ಮೈನಸ್ ಎಲ್ ಸ್ಕ್ವೇರ್ ಅಂತ ಆಯಿತು. ಮೈನಸ್ ಇಂಟು ಮೈನಸ್ ಅಂದಾಗ ಪ್ಲಸ್ ಟು ಎಲ್ ಎಮ್ ಅಂತ ಆಯಿತು. ನೆಕ್ಸ್ಟ್ ಮೈನಸ್ ಇಂಟು ಪ್ಲಸ್ ಅಂತಂದಾಗ ಮೈನಸ್ ಎಮ್ ಸ್ಕ್ವೇರ್ ಅಂತ ಆಯಿತು. ಈ plus L square minus L square cancel, ಈ plus M square minus M square cancel. ಏನು ಉಳಿತು ಅಂದ್ರೆ two L M two L M two L M plus two L M ಅಂತಂದ್ರೆ ಫೋರ್ ಎಲ್ ಎಮ್ ಅಂತಕ್ಕಂಥದ್ದು ಏನಾಗಿರುತ್ತೆ, ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಆರನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ ಏನೈತಿ ಅಂತಂದ್ರೆ nine x square y square minus sixteen ಅಂತ ಐತಿ. ಇಲ್ಲಿ ಯಾವ ರೀತಿ ಮಾಡ್ತೀರಿ ಅಂತಂದ್ರೆ ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ ಮೂರು ಎಕ್ಸ್ ವೈ ಸ್ಕ್ವೇರ್ ಅಂತ ಬರ್ಕೋತೀವಿ. ಮೂರು ಎಕ್ಸ್ ವೈ ಸ್ಕ್ವೇರ್ ಆ್ಯಂಡ್ ಹದಿನಾರನ್ನು ಏನಂತ ಬರ್ಕೋತೀರಿ ಅಂತಂದ್ರೆ ಫೋರು ಫೋರ್ ಸ್ಕ್ವೇರ್ ಅಂತ ಬರ್ಕೋತೀರಿ. ನೆಕ್ಸ್ಟ್ ಇದೇನಾಯಿತು, ಎ ಟರ್ಮು, ಇದು ಬಿ ಟರ್ಮ್ ಆಯಿತು. ಸೊ ಏನು ಬರ್ಕೋತೀರಿ, ಅಪವರ್ತನಗಳು ಏನಾಗ್ತಾವ ಅಂತಂದ್ರೆ ಮೂರು ಎಕ್ಸ್ ವೈ ಮೂರು x y plus four and ಮೂರು ಎಕ್ಸ್ ವೈ ಮೈನಸ್ ಫೋರ್ ಅಂತಕ್ಕಂಥವು ಎರಡು ಅಪವರ್ತನಗಳಾಗ್ತವೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಏಳನ್ನು ನೋಡ್ರಿ ಇಲ್ಲಿ. ಪ್ರಶ್ನೆ ಸಂಖ್ಯೆ ಏಳು ಏನೈತಿ ಅಂತಂದ್ರೆ x square minus two x y plus y square minus z square ಅಂತಕ್ಕಂಥದ್ದು ಐತಿ. ನೆಕ್ಸ್ಟ್ ಫಸ್ಟ್ಗೆ ಈ ಟರ್ಮನ್ನು ನೋಡ್ರಿ. ಇಲ್ಲಿ ಇದು ಯಾವ ಟರ್ಮ್ ಐತಿ ಅಂತಂದ್ರೆ A minus B whole square ಫಾರ್ಮುಲಾದೊಳಗೆ ಐತಿದೆ. A minus B whole square formula ಐತಿ.
ಏನು ಕೊಟ್ಟಾರ ಅಂತಂದ್ರೆ x square minus two x y plus y square ಅಂತ ಕೊಟ್ಟಾರ. ಸೊ ನಾವಿಲ್ಲಿ ಏನು ಮಾಡ್ಕೋಬೇಕು ಅಂತಂದ್ರೆ ಇದನ್ನು A minus B whole square ಆಗಿ ಬರ್ಕೋಬೇಕು. A minus B whole square ಅಂತಂದ್ರೆ ಎ ಅಂತಂದ್ರೆ ಎಕ್ಸ್, ಬಿ ಅಂತಂದ್ರೆ ವೈ ಅಂತೈತಿ. ಇದನ್ನು ನಾವು ಬರೆದಾಗ ಏನಾಗುತ್ತೆ ಅಂತಂದ್ರೆ x minus y whole square ಅಂತ ಆಗುತ್ತೆ. X minus y whole square minus Z square ಅಂತಕ್ಕಂಥದ್ದು ನಮಗಿಲ್ಲಿ ಸಿಗ್ತೈತಿ. ನೆಕ್ಸ್ಟ್ ನಾವು ಇದನ್ನು ಏನು ಮಾಡ್ತೀವಿ ಅಂತಂದ್ರೆ A minus B whole square formula ಒಳಗೆ A plus B into A minus B ಅಂತ ಬರಿತೀವಿ. ಯಾವ ರೀತಿ ಬರಿತೀವಿ? X minus y minus Z into x minus y minus plus Z ಅಂತ ನಾವು ಎರಡು ಅಪವರ್ತನಗಳನ್ನು ಬರಿತೀವಿ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎಂಟನ್ನು ನೋಡ್ರಿ. ಇಪ್ಪತ್ತೈದು A square minus four B square plus ಇಪ್ಪತ್ತೆಂಟು B C minus four forty nine C square ಅಂತ ಐತಿ. ಮೊದಲಿಗೆ ಇದನ್ನು ಬಿಟ್ಕಿರಿಂದ ಈ ಟರ್ಮ್ ಅಷ್ಟನ್ನು ನೋಡಿದಾಗ ನಿಮ್ಗೆ ಏನು ಕಾಣಿಸತೈತಿ ಅಂತಂದ್ರೆ ಅದು A minus B whole square formula. A minus B whole square formula ಒಳಗೆ ಇದನ್ನು ಬರೆದಾಗ ನಮಗೆ ಏನಾಗುತ್ತೆ? ಇಪ್ಪತ್ತೈದು ಎ ಸ್ಕ್ವೇರ್ ಮೈನಸ್ ಇದನ್ನು ಫೋರ್ ಇದ್ದತ್ತಂದ್ರೆ two B whole square two B whole square plus ಇಪ್ಪತ್ತೆಂಟು ಅಂತಂದ್ರೆ ಎರಡು ಇಂಟು ಟು ಬಿ ಇಂಟು ಈ ಫೋರ್ಟಿ ನೈನ್ ಸಿ ಅಂತಂದ್ರೆ ಏಳು ಸಿ ಏಳು ಸಿ ಹೋಲ್ ಸ್ಕ್ವೇರ್ ಅಂತ ಆಗುತ್ತೆ. ಸೊ ಏಳು ಸಿ ಬ್ರೆಕೆಟ್ ಮೈನಸ್ ಏನಂತಾಗತ್ತೆ ಇದು ಸೆವೆನ್ ಸಿ ಹೋಲ್ ಸ್ಕ್ವೇರ್ ಅಂತ ಆಗುತ್ತೆ. ನೆಕ್ಸ್ಟ್ ನಾವು ಇದನ್ನು ನೆಕ್ಸ್ಟ್ ನಮಗೆ ಇಲ್ಲಿ ಏನು ಸಿಕ್ತು? ಇಪ್ಪತ್ತೈದು ಎ ಸ್ಕ್ವೇರನ್ನು ಹಾಗೆ ಇಡ್ರಿ. ಇಲ್ಲೊಂದು ಟರ್ಮ್ ಸಿಗುತ್ತೆ ನಮ್ಗೆ. ಏನು ಸಿಗುತ್ತೆ ಅಂತಂದ್ರೆ ಎ ಅಂತಂದ್ರೆ ಇದು ಸಿಕ್ತು, ಬಿ ಅಂತಂದ್ರೆ ಇದು ಸಿಕ್ತು. ಸೊ ಏನು ಮಾಡ್ತಾರೆ ಅಂತಂದ್ರೆ ಇದನ್ನು minus two B minus seven C whole square ಅಂತ ಬರ್ಕೋತಾರೆ. Two B minus seven C whole square ಅಂತ ಬರ್ಕೋತಾರೆ. ಈ ಟ್ವೆಂಟಿ ಫೈವ್ನ ಏನಂತ ಬರ್ಕೋತೀರಿ ಅಂತಂದ್ರೆ ಫೈವ್ ಎ ಹೋಲ್ ಸ್ಕ್ವೇರ್ ಅಂತ ಬರ್ಕೋತೀರಿ. ಇದೊಂದು ಟರ್ಮು ಇದೊಂದು ಟರ್ಮು ಅಂತಂದಾಗ ನಮಗೆ ಏನು ಸಿಗ್ತಿಲ್ಲಿ? Two B minus seven C whole square. ಇದು ಎ ಟರ್ಮು, ಇದು ಬಿ ಟರ್ಮು ಅಂತಂದ್ರೆ A square minus B square formula ಸಿಗ್ತೆ. Next ನಾವು ಏನು ಮಾಡ್ತೀವಿ ಅಂತಂದ್ರೆ ಇದನ್ನು ಯಾವ ರೀತಿ ಬರ್ಕೋತೀರಿ ಅಂತಂದ್ರೆ five A minus two B plus seven C and into five A plus two B two B minus seven C ಅಂತಕ್ಕಂಥದ್ದು ಎರಡು ಅಪವರ್ತನಗಳು ಸಿಗ್ತಾವು. ಇಲ್ಲಿವರೆಗೂ ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರ ಮೇನ್ ಸಂಖ್ಯೆ ಒಂದು, ಪ್ರಶ್ನೆ ಸಂಖ್ಯೆ ಒಂದು ಮತ್ತು ಎರಡನ್ನು ನೋಡಿದ್ವಿ. ಇನ್ನು ಮೂರು, ನಾಲ್ಕು, ಐದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿರಿ. ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.